ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ ರಮ್ಯಾ ಮಂಜುನಾಥ್.
ಹೇಳಿ ಮೇಡಮ್.
ಇವತ್ತು ಪಾಪು ನನಗೆ ರೈಮ್ಸ್ ಹೇಳ್ಕೊಡ್ತಾ ಇದ್ದಾಳೆ.
ಪ್ಲೀಸ್ ಹೇಳಿ ಮೇಡಮ್.
ಅವರಿಬ್ಬರ ಜೊತೆನ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಮಾಡಿದೆ. ನಮ್ಮ ರಿಷಿ ಅಂತೂ ಫುಲ್ ಸ್ಟ್ರಾಂಗ್ ಅಪ್ಪ, ಯಾವಾಗಲೂ ನಿಧಿಗೆ ಗಲಾಟೆ ಮಾಡ್ತಾನೆ ಇರ್ತಾನೆ, ಕಿರಿಚ್ತಾನೆ. ಅವಳು ಡ್ಯಾನ್ಸ್ ಮಾಡ್ತಿದ್ಲು.
Eating ಸರಿ ಮೇಡಮ್ ಆಯ್ತು.
ನೆಕ್ಸ್ಟು ರೈಮ್ಸ್ ಹೇಳ್ಕೊಟ್ಲು, ಜಾನಿ Johnny yes papa ಅಂತ.
Johnny Johnny yes papa, eating sugar no papa, telling lie no papa, open your mouth.
ಆಮೇಲೆ ಹೇಳ್ತಿದ್ಲು, ನನಗೆ ಹೇಳ್ಬೇಡ ಅತ್ತೆ, ನಿಂಗೇನೂ ಬರಲ್ಲ ಅಂತ. ಸ್ವಲ್ಪ ಹೊತ್ತು ಆಟಾಡಿ ಅಮ್ಮಂಗೂ ಸ್ವಲ್ಪ ಹುಷಾರಿಲ್ಲ, ಅಡುಗೆ ಮಾಡೋಣ ಅಂತ ಹೋದೆ. ಮುದ್ದೆ ಮಾಡಿದೆ, ಸಾಂಬಾರು ಮತ್ತು ರೈಸು ಚೈತ್ರ ಮಾಡಿದರು. ಮಕ್ಳು ಆಟ ಆಡಿಸ್ತಿದ್ಲು ಅವಳು ಸ್ವಲ್ಪ ಹೊತ್ತು, ಹಂಗಾಗಿ ನಾನೇ ಮುದ್ದೆ ಮಾಡಿದೆ. ನಾನು ಮುದ್ದೆ ಮಾಡೋದೆಲ್ಲ ತುಂಬ ಅಂದರೆ ಒಂದು ಏಯ್ಟ್ ನೈನ್ ಸ್ಟ್ಯಾಂಡರ್ಡಿಂದನೇ ಕಲ್ತಿದ್ದೆ. ಅಡುಗೆ ಎಲ್ಲ ಆಲ್ಮೋಸ್ಟ್ ಚಿಕ್ಕದ್ರಿಂದನೇ ಕಲ್ತಿದ್ದೀನಿ. ಅಮ್ಮ ಬಿಟ್ಬಿಟ್ಟು ಕೆಲ್ಸಕ್ಕೆ ಹೋಗೋರು, ಆವಾಗಿಂದನೇ ಕಲ್ತಿದ್ದೀನಿ. ಎಲ್ಲ ಅಡುಗೆ ಎಲ್ಲ ಆಯಿತು, ಊಟ ಕೂಡ ಆಯಿತು. ಊರಲ್ಲಿ ನಾಳೆ ನಮ್ಮ ಮಾವಂದು ನಾಲ್ಕನೇ ವರ್ಷದ ಕಾರ್ಯ ಇದೆ. ಸ್ವಲ್ಪ ಕಜ್ಜಾಯ ಮಾಡೋಣ ಅಂತ ಕಜ್ಜಾಯದ ಹಿಟ್ಟನ್ನ ಹದ ಮಾಡ್ತಾಯಿದ್ದೀನಿ. ಅಮ್ಮ ಯಾವಾಗಲೂ ತಿರುಗಿಟ್ಟಿರ್ತಾರೆ ಫ್ರಿಜ್ಜಲ್ಲಿ, ನನಗೆ ಬೇಕಾದಾಗ ಸ್ವಲ್ಪ ಸ್ವಲ್ಪನೇ ಮಾಡ್ಕೊತೀವಿ. ನಾಳೆ ಊರಿಗೆ ಹೋಗ್ತಿದ್ನಲ್ಲ ಅಂದ್ಬಿಟ್ಟು ಸ್ವಲ್ಪ ಕಜ್ಜಾಯನ ಮಾಡ್ತಾಯಿದ್ದೀನಿ. ಏನು ಸಹ ಫ್ರೀಜಿಂಗಲ್ಲಿ ಇಟ್ಟಿರೋದ್ರಿಂದ ಸ್ವಲ್ಪ ಗಟ್ಟಿಯಾಗಿತ್ತು, ಅದನ್ನೆಲ್ಲ ಹೊಡಿತಾ ಇದ್ದೆ. ಒಡೆದು ಅದಕ್ಕೆ ಸ್ವಲ್ಪ ಸೋಡಾ, ಆಮೇಲೆ ಸ್ವಲ್ಪ ರವೆ, ಒಂದು ಅರ್ಧದಷ್ಟು ಬಾಳೆಹಣ್ಣು, ನಾನು ಸ್ವಲ್ಪ ಮಾಡ್ತಿರೋದ್ರಿಂದ ಒಂದು ಅರ್ಧದಷ್ಟು ಬಾಳೆಹಣ್ಣು ಹಾಕಿ ಚೆನ್ನಾಗಿ ನಾದ್ಕೊತೀನಿ. ಒಂದು ಒಂದು ಸ್ವಲ್ಪ ಎಷ್ಟಂದರೆ ಒಂದು ಅರ್ಧ ಗ್ಲಾಸ್ಗಿಂತನೂ ಕಡಿಮೆ ಅಷ್ಟು ನೀರು ಹಾಕಿ ನಾದ್ಕೊತೀನಿ ಚೆನ್ನಾಗಿ. ನಾದ್ಕೊಂಡಾಗ ಅದು ತುಂಬ ಸಾಫ್ಟ್ ಅನಿಸುತ್ತೆ. ಬಾಳೆಹಣ್ಣ ಹಾಕ್ತಾಯಿದ್ದೀನಿ. ಕೈಯೆಲ್ಲ ನೋವು ಬಂತು ಈ ಹಿಟ್ಟನ್ನ ಹದ ಮಾಡೋಷ್ಟರಲ್ಲಿ, ಏಕೆಂದರೆ ತಿರುಗ್ಬಿಟ್ಟು ಅಮ್ಮ ಫ್ರಿಜ್ಜಿಗೆ ಇಟ್ಬಿಟ್ಟಿದ್ರಲ್ಲ, ಸ್ವಲ್ಪ ಗಟ್ಟಿನೇ ಕೂಡ ಆಗೋಗ್ಬಿಟ್ಟಿತ್ತು. ಹಿಟ್ಟೆಲ್ಲ ನಾದಾಯಿತು. ಲಾಸ್ಟಿಗೆ ಸ್ವಲ್ಪ ಎಣ್ಣೆನ ಹಾಗೆ ಮೇಲೆ ಸವರ್ತಾ ಇದ್ದೀನಿ. ಸವರಿ ಸ್ವಲ್ಪ ಹೊತ್ತು ಬಿಟ್ಬಿಡ್ಬೇಕು ಅದನ್ನು. ನೆಕ್ಸ್ಟ್ ಎಣ್ಣೆಲ್ಲ ಹಾಕಿ ಹದ ಮಾಡಿದೆ ನೀಟಾಗಿ. ಒಂದು ಸ್ವಲ್ಪ ಹೊತ್ತು ಇಡೋಣ ಅಂತ ಇಟ್ಬಿಟ್ಟು ಮತ್ತೆ ಬೇರೆ ತಿಂಡಿ ಮಾಡೋಣ ಅಂತ ರೆಡಿ ಮಾಡ್ಕೊಳ್ಳ ಮಾಡ್ಕೋತಾ ಇದ್ದೆ.
ನೋಡಿ, ಈ ಥರ ಸಾಫ್ಟ್ ಆಗುತ್ತೆ, ಆ ಥರ ಹದ ಮಾಡಬೇಕು ಕಜ್ಜಾಯದ ಹಿಟ್ಟನ್ನ. ನೆಕ್ಸ್ಟು ಒಂದು ಪಾತ್ರೆಗೆ ಮೈದಾ ಹಾಕಿ ಕಲಿಸ್ತಾ ಇದ್ದೀನಿ. ಇದೆಂತಪ್ಪ ಕಾಯಿ ಒಬ್ಬಟ್ಟು ಮಾಡೋಣ ಅಂತ. ಯಾರೂ ಅವತ್ತು ಹೆಲ್ಪ್ ಮಾಡಲಿಲ್ಲ, ಅಮ್ಮಂಗೆ ಹುಷಾರಿರಲಿಲ್ಲ. ಚೈತ್ರನೂ ಬೆಳಗ್ಗೆಯಿಂದ ಮಕ್ಕಳು ನೋಡ್ಕೊಂಡು ಸುಸ್ತಾಗಿದ್ಲು ಅಂದ್ಬಿಟ್ಟು ಮಲ್ಕೊಳಕ್ಕೆ ಹೇಳಿದೆ. ನೆಕ್ಸ್ಟು ಮೈದಾ ಹಾಕಿ ಅದಕ್ಕೆ ಸ್ವಲ್ಪ ಅರಿಶಿನ ಆ್ಯಡ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಸ್ವಲ್ಪ ಸಾಲ್ಟ್ ಕೂಡ ಆ್ಯಡ್ ಮಾಡ್ತೀನಿ ನಾನು ಇದಕ್ಕೆ, ಟೇಸ್ಟ್ ಬರಲಿ ಅಂತ. ತುಂಬ ಜಾಸ್ತಿ ಏನಲ್ಲ, ಸ್ವಲ್ಪ ಆ್ಯಡ್ ಮಾಡ್ತೀನಿ. ನೆಕ್ಸ್ಟ್ ಅದಕ್ಕೆ ನೀರನ್ನ ಹಾಕಿ ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ಅವತ್ತು ವೀಡಿಯೋ ಮಾಡ್ಕೊಡೋಕ್ಕೂ ಕೂಡ ಯಾರೂ ಇರಲಿಲ್ಲ, ಒಬ್ಬಳೇ ವೀಡಿಯೋ ಮಾಡಿದ್ದೀನಿ. ತುಂಬ ರಿಸ್ಕ್ ಅನ್ನಿಸ್ತು ವೀಡಿಯೋ ಮಾಡಬೇಕಾದ್ರೆ. ಚೈತ್ರನ ಎದುರಿಸೋಣ ಅಂತ ಅನ್ನಿಸ್ತು, ಬೇಡ ಪಾಪ ಸುಸ್ತಾಗಿದ್ದಾಳೆ ಅಂತ ನಾನೇ ಮಾಡಿದೆ. ಎಣ್ಣೆ ಹಾಕಿ ಚೆನ್ನಾಗಿ ಹಿಟ್ಟನ್ನ ನಾದಬೇಕು. ನಾ ಸ್ವಲ್ಪ ತೆಳು ಅನ್ನೋ ಥರ ಕಲಿಸ್ಕೊಬೇಕು. ತುಂಬ ಗಟ್ಟಿಯಾಗಿ ಕಲಸಿದ್ರೆ ಒತ್ತಾಗೆಲ್ಲ ಹಿಂಸೆ ಆಗುತ್ತೆ, ಅದಕ್ಕೇ. ನೆಕ್ಸ್ಟು ಹಿಟ್ಟು ರೆಡಿ ಆಯಿತು. ಹೂರಣ ಮಾಡೋಣ ಅಂತ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕಿ ಕಾಯಕ್ಕಿಡ್ತಾ ಇದ್ದೀನಿ. ಆಮೇಲೆ ಬೆಲ್ಲನ ಅದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ಬೆಲ್ಲನ ಸ್ವಲ್ಪ, ಅದನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಕಾಯಿ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ, ಕಾಯಿ ತುರ್ಕೋಬೇಕು ಅಂತ. ಕಾಯಿ ತುರಿದಿದ್ದು ಆಯಿತು ನೋಡಿ, ಈ ಥರ ಬಂತು. ಅಂದರೆ ಸ್ವಲ್ಪನೇ ಮಾಡ್ತಿದ್ದೀನಿ ಊರಿಗೆ ತಗೊಂಡೋಗೋಕ್ಕೆ ಪೂಜೆಗೆ ಅಂತ ಅಂದ್ಬಿಟ್ಟು ಅಷ್ಟೆ. ಅದನ್ನ ಮಿಕ್ಸಿ ಜಾರ್ ಒಳಗಡೆ ಹಾಕಿ ಒಂದು ಸ್ವಲ್ಪ ಸಣ್ಣದಾಗಿ ರುಬ್ಕೋಬೇಕು. ಈ ಥರ ರುಬ್ಕೊಂಡಾಗ ಎಂತ ಅಂದರೆ ಬಾಯಿಗೆ ಸಿಗಲ್ಲ ಅದು ತಿನ್ನೋಕ್ಕೆ. ಸ್ವಲ್ಪ ಕಡಲೆನೂ ಪುಡಿ ಮಾಡಿ ಇಟ್ಕೊಬೇಕು, ಏಕೆಂದರೆ ಪಾನಕ ಹಾಕಿದ್ಮೇಲೆ ತೆಳುವಾಗ್ಬಿಟ್ರೆ ಅಂತ ಅದಕ್ಕೆ ಪೌಡ್ರ್ ಮಾಡಿ ಇಟ್ಕೊಂಡಿರ್ತೀನಿ ನಾನು ಯಾವಾಗ್ಲೂ. ಸ್ವಲ್ಪ, ತುಂಬ ಜಾಸ್ತಿ ಏನು ಹಾಕಲ್ಲ, ಸ್ವಲ್ಪ ಹಾಕ್ತೀನಿ. ನೀವು ಹೂರಣ ಎಲ್ಲ ರೆಡಿ ಮಾಡಾಯಿತು. ಅಂದರೆ ಕಾಯೆಲ್ಲ ತುರ್ಕೊಂಡಿದ್ದು. ಹೂರಣ ಮಾಡೋಕ್ಕೆ ಒಂದು ಪಾತ್ರೆ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕ್ತಾಯಿದ್ದೀನಿ. ಆಯಿಲ್ ಹಾಕಿ ಚೆನ್ನಾಗಿ ಬಿಸಿಗಿಡ್ತಾಯಿದ್ದೀನಿ.
ಅದಕ್ಕೆ ರುಬ್ಕೊಂಡಿರೋಂಥ ಕಾಯಿನ ಹಾಕಿದೆ. ಆಮೇಲೆ ಪಾನಕ ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ವಲ್ವ, ಅದನ್ನು ಆ್ಯಡ್ ಮಾಡಿದೆ. ನಾನು ಏನಂತಂದರೆ ಫುಲ್ ಕ್ಲಿಪ್ಪಿಂಗ್ಸ್ ಕೊಡೋಕ್ಕಾಗ್ತಾಯಿಲ್ಲ ಈ ವಿಡಿಯೋದಲ್ಲಿ. ಯಾವಾಗಾದರೂ ಇನ್ನೊಂದು ಸರಿ ಫ್ರೀ ಇದ್ದಾಗ ವೀಡಿಯೋ ಮಾಡಿದಾಗ ನಿಮಗೆ ತೋರಿಸ್ಕೊಡ್ತೀನಿ. ಅದಕ್ಕೆ ಒಂದು ಎರಡು ಎರಡು ಏಲಕ್ಕಿನ ಹಾಕ್ತಾಯಿದ್ದೀನಿ. ಎರಡೇ ಎರಡು ಸಾಕು, ಕಡಿಮೆ ಮಾಡ್ತಿರೋದ್ರಿಂದ. ನಂತರ ಚೆನ್ನಾಗಿ ಕೈಯಾಡಿಸ್ಬೇಕು. ಪಾನಕ ಎಲ್ಲ ಹಾಕಾದ್ಮೇಲೆ ಸ್ವಲ್ಪ ತೆಳು ಬಂದೇ ಬರುತ್ತೆ. ಆವಾಗ ಕಡಲೆ ರುಬ್ಬಿರ್ತೀವಲ್ಲ ಅದನ್ನು ಹಾಕ್ಕೋಬೇಕು. ನೋಡಿ, ಪಾನಕ ಎಲ್ಲ ಹಾಕಿ ಎಲ್ಲ ರೆಡಿ ಮಾಡಿದ್ಮೇಲೆ ಹೂರಣ ಕೂಡ ರೆಡಿ ಆಯಿತು. ಸ್ವಲ್ಪ ಕಡಿಮೆ ಫ್ಲೇಮ್ ಇಟ್ಕೊಂಡು ಸುಂಡಿಸ್ಕೊಳ್ಳಿ ಕಾಯಿನ, ಏಕೆಂದರೆ ಕಾಯಿ ಹಸಿ ಸ್ಮೆಲ್ ಬರುತ್ತೆ ಒಂಚೂರು. ಅದಕ್ಕೇ ಒಬ್ಬಳೇ ಆಗಿದ್ದರಿಂದ ಎಲ್ಲನೂ ಪ್ಯಾಕ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಫಸ್ಟೇ ಹೂರಣ ಎಲ್ಲ ತುಂಬಿ ಮೈದಕ್ಕೆ ಒಂದು ಹತ್ತತ್ತು ಮಾಡಿ ಇಟ್ಕೊಂಡೆ. ಒಬ್ಬಳೇ ಅಲ್ವಾ, ನಮ್ಮ ಯಾರೂ ಎಲ್ಪ್ ಮಾಡಿ ಬೇರೆ ಮಾಡಲಿಲ್ಲ ಅವತ್ತು, ಎಲ್ಲ ಮಲ್ಕೊಬಿಟ್ರು ಹುಷಾರಿಲ್ಲ ಹುಷಾರಿಲ್ಲ ಅಂತ. ಈ ಥರ ಒಂದು ಕವರ್ ಮೇಲೆ ತೊಟ್ ತೊಡ್ತಾ ಇದ್ದೀನಿ. ಎಣ್ಣೆ ಹಾಕೊಂಡೇ ತೊಡ್ತೀನಿ ಕವರ್ ಮೇಲೇ. ಅದು ಎರಡೆರಡು ಕವರ್ ಇಟ್ಕೊಂಡಿದ್ದೆ. ಅಟ್ ಎ ಟೈಮು ಎರಡೆರಡು ತೊಟ್ಬಿಟ್ಟು ಒಂದು ಬೇಗ ಬೇಯಿಸೋದು, ಇನ್ನೊಂದು ಹಾಕೋದು, ಆ ಥರ ಮಾಡ್ತಾಯಿದ್ದೆ. ಒಲೆ ಮೇಲೆ ಪ್ಯಾನ್ನ ಇಟ್ಟೆ. ರೊಟ್ಟಿ ಇದು ತಟ್ಟಾದಮೇಲೆ ಅದಕ್ಕೆ ಪ್ಯಾನ್ಗೆ ಸ್ವಲ್ಪ ಆಯಿಲ್ ಹಾಕ್ತಾಯಿದ್ದೀನಿ. ಕಾ ಕಾದಿರುತ್ತೆ ಪ್ಯಾನು, ಅವಾಗ ಸ್ವಲ್ಪ ಆಯಿಲ್ನ ಹಾಕಿ ಅದಕ್ಕೆ ತಟ್ಟಿಟ್ಕೊಂಡಿರೋಂಥ ಒಬ್ಬಟ್ಟನ್ನ ಹಾಕ್ತಾಯಿದ್ದೀನಿ. ಹಾಕಿ ಕಡಿಮೆ ಫ್ಲೇಮಲ್ಲೇ ಬೇಯಿಸಬೇಕು, ಆಲ್ಮೋಸ್ಟು ಸೀದೆ ಹೋಗ್ಬಿಡುತ್ತೆ. ಏನಂತಂದರೆ ಒಬ್ಬರು ತಟ್ಟು ಹಾಕಿದ್ರೆ ಒಬ್ಬರು ಬೇಯಿಸಿದ್ರೆ ಸರಿ ಹೋಗುತ್ತೆ. ಇಲ್ಲಿ ಎರಡೂ ಕೆಲಸ ನಾನೇ ಮಾಡ್ತಿರೋದ್ರಿಂದ ಈ ಕಡೆ ತಟ್ಟಬೇಕು, ಈ ಕಡೆ ಬೇಯಿಸಬೇಕು, ಎರಡನ್ನೂ. ಒಂದೊಂದು ಸೀದೆ ಹೋದು ಏನೂ ಮಾಡೋಕ್ಕಾಗಲ್ಲ. ಊರಿಗೆ ತಗೊಂಡೋಗೋಣ ಅಂತ ಮಾಡ್ತಾ ಇದ್ದೀನಿ. ನಾನು ಕಾಯಿ ಒಬ್ಬಟ್ಟು ಮಾಡೋದ್ರಲ್ಲಿ ಫೇಮಸ್ಸು. ಯಾಕೆ ಅಂತಂದರೆ ರೆಗ್ಯುಲರಾಗಿ ನಮ್ಮನೆ ಜಾಸ್ತಿ ಮಾಡೋದೇ ಕಾಯಿ ಒಬ್ಬಟ್ಟು. ನಮ್ಮನೆ ಒಬ್ಬಟ್ಟು ವಿಷಯ ಅಂತ ಅಂದರೆ ಯಾರೂ ಮುಂದೆ ಬರೋಲ್ಲ ಮಾಡೋಕ್ಕೆ, ನಾನೇ ಮಾಡೋದು. ಒಬ್ಬಟ್ಟೆಲ್ಲ ರೆಡಿ ಆಯಿತು ಕೂಡ. ಸುಮಾರು ಒಂದು ಒಂದೂವರೆ ಆಯಿತು ಒಬ್ಬಟ್ಟೆಲ್ಲ ಬೇಯಿಸೋಷ್ಟ್ರೊಳಗೆ. ಒಂದಕ್ಕೊಂದು ಅಂಟ್ಕೊಬಿಡುತ್ತೆ ಅಂತ ದೊಡ್ಡ ಪ್ಲೇಟಿಗೆ ಹಾಕ್ಕೊಂಡಿದ್ದೆ. ನೋಡಿ, ಅಟ್ ಎ ಟೈಮ್ ಕಡಿಮೆ ಫ್ಲೇಮಲ್ಲಿ ಬೇಯಿಸೋದು, ಕವರ್ ಮೇಲೆ ಎರಡೆರಡು ತೊಟ್ಟು ಹಾಕೋದು, ಹಾಕ್ಬಿಟ್ಟು ಬೇಯಿಸ್ಕೊಳ್ಳೋದು, ಈ ಥರ ಮಾಡ್ತಾಯಿದ್ದೆ.
ಕೆಲ್ಸಕ್ಕೆ ಹೋಗಿಲ್ಲ, ಪಾಪು ಇಲ್ಲ ಅಂತ ಅಂದಿದ್ರೆ ನಾನು ಅಲ್ಲೇ ಹೋಗ್ಬಿಟ್ಟು ಮಾಡ್ಬೋದಿತ್ತು. ಬಟ್ ಕೆಲ್ಸಕ್ಕೆ ಬಂದಿದ್ದೀನಿ, ಪಾಪು ಬೇರೆ ಹನ್ನೊಂದುವರೆ ಆಯಿತು ಮಲ್ಕೊಳ್ಳೋಷ್ಟದು. ಇನ್ನು ಚೈತ್ರ ಹುಷಾರಿಲ್ಲ ಅಂತ ಹೇಳಿದ್ಲು. ಸುಮ್ಮನೆ ಯಾಕೆ ನಮ್ಮಿಂದ ಅವರು ನಮ್ಮ ಕೆಲಸಗಳಿಗೆ ಅವ್ರು ಡಿಸ್ಟರ್ಬ್ ಅಂತ ಅಂದ್ಬಿಟ್ಟು ನಾನೇ ಮಾಡ್ತಾಯಿದ್ದೀನಿ. ಒಬ್ಬಟ್ಟೆಲ್ಲ ಮಾಡಾಯಿತು. ನೆಕ್ಸ್ಟು ಕಜ್ಜಾಯದ ಹಿಟ್ಟು ರೆಡಿ ಮಾಡಿಟ್ಟಿದ್ದೆ. ಕಜ್ಜಾಯದ ಹಿಟ್ಟು ಮಾ ರೆಡಿ ಮಾಡಿಟ್ಟಿದ್ದೆ. ಅದನ್ನು ಬೇಯಿಸೋಣ ಅಂದ್ಬಿಟ್ಟು ಒಂದು ಪ್ಯಾನ್ಗೆ ಆಯಿಲ್ ಹಾಕಿ ಕಾಯಕ್ಕಿಟ್ಟಿದ್ದೀನಿ. ಸ್ವಲ್ಪ ಹೊತ್ತು ಆಯಿಲ್ ಹಾಕಿ ಕಾಯಕ್ಕಿಟ್ಟಿದ್ದೀನಿ. ಅದು ಕಾಯ್ತಿದ್ದಂಗೆ ಈ ಕಡೆ ಕಲಸಿಟ್ಟಿದ್ನಲ್ಲ ಹದ ಮಾಡಿ ಹಿಟ್ಟನ್ನ, ಅದನ್ನು ತಗೊಂಡು ಮುಟ್ಟಿ ನೋಡಿದೆ, ಚೆನ್ನಾಗಿ ಬಂದಿತ್ತು, ಸಾಫ್ಟಾಗಿ ಆಗಿತ್ತು. ನೆಕ್ಸ್ಟ್ ಅದನ್ನು ಅಷ್ಟೇ ಒಂದು ಕವರ್ ಮೇಲೆ ತೊಟ್ಟೋಕ್ಕೆ ಟ್ರೈ ಮಾಡಿದೆ. ಆ್ಯಕ್ಚುಲಿ ಇದು ಬಟ್ಟೆ ಮೇಲೆ ತೊಟ್ಟೋದು, ಬಟ್ ಅಷ್ಟೊತ್ತಿನಲ್ಲಿ ಬಟ್ಟೆ ಎಲ್ಲ ಹುಡ್ಕೊಂಡು ಹಂಗಾಗಲ್ಲ ತೊಟ್ಟೋಕ್ಕೆ ಅಂದ್ಬಿಟ್ಟು ಒಬ್ಬಟ್ಟು ತಟ್ಟಿದ್ನಲ್ಲ ಅದೇ ಕವರ್ ಮೇಲೆ ಅದನ್ನು ಕೂಡ ಆಯಿಲ್ ಹಾಕ್ಕೊಂಡೇ ತಟ್ತಾಯಿದ್ದೀನಿ. ಸೇಮ್ ಅದನ್ನು ಅಟ್ ಎ ಟೈಮ್ ಎರಡೆರಡು ತೊಟ್ಟೋದು, ಇಟ್ಕೊಳ್ಳೋದು, ಒಂದೇ ಸರಿ ಬಿಡೋದು, ಎರಡು ಮೂರು ಆ ಥರ ಮಾಡ್ತಾಯಿದ್ದೆ. ಎಣ್ಣೆ ಕಾದಿತ್ತು, ತಟ್ಟಿಟ್ಕೊಂಡಿರೋಂಥದ್ದನ್ನ ಹಾಕೋಣ. ಅದಕ್ಕಿಂತ ಮುಂಚೆ ಕಾದಿದೆಯಾ ಇಲ್ವಾ ಅಂತ ಒಂದ್ಸರಿ ಟೆಸ್ಟ್ ಮಾಡೋಣ ಅಂತ ಹಾಕಿದೆ, ಕಾದಿತ್ತು. ಕಜ್ಜಾಯ ತಟ್ಟಿಟ್ಕೊಂಡಿದ್ದನ್ನ ಹಾಕಿದೆ. ಹಾಕಿ ಏನಿಲ್ಲ, ಒಂದು ಟೂ ಟು ತ್ರೀ ಮಿನಿಟ್ಸ್ ಬೇಯಿಸಿದ್ರೆ ಸಾಕು. ತುಂಬ ಬೇಯಿಸೋಕೆ ಹೋಗ್ಬಾರ್ದು, ಕಲರ್ ಜಾಸ್ತಿ ಬರುತ್ತೆ, ಸೀದೋಗ್ಬಿಡುತ್ತೆ ಕೂಡ. ನಾನು ಇದಕ್ಕೆ ಸ್ವಲ್ಪ ಸೋಡಾನ ಆ್ಯಡ್ ಮಾಡಿರ್ತೀನಿ, ಆ್ಯಡ್ ಮಾಡ್ತೀವಿ ಯಾವಾಗ್ಲೂ. ಇವಾಗ ವೀಡಿಯೋಗೆ ಅಂತ ಏನು ಮಾಡಿಲ್ಲ, ಯಾವಾಗ್ಲೂ ಮನೇಲಿ ಮಾಡುವಾಗ್ಲೂ ಇದು ಕಜ್ಜಾಯಕ್ಕೆ ಸ್ವಲ್ಪ ಸೋಡಾ, ಬಾಳೆಹಣ್ಣು, ರವೆನ ಹಾಕೊತೀವಿ ರೆಗ್ಯುಲರಾಗಿ. ಸಾಫ್ಟ್ ಆಗುತ್ತೆ, ಉಬ್ಬುತ್ತೆ ಕೂಡ. ಒಂದು ಮೂರು ನಿಮಿಷ ಬೇಯಿಸ್ತಾ ಇದ್ದೀನಿ. ಬೇಯಿಸಿ ಚೆನ್ನಾಗಿ ಮಚ್ಚಾಕ್ತಿರ್ಬೇಕು, ಇಲ್ಲ ಒಂದೇ ಕಡೆ ಸೀದೋಗ್ಬಿಡುತ್ತೆ. ಅದು ಮೀಡಿಯಮ್ ಬ್ರೌನ್ ಕಲರ್ ಟರ್ನ್ ಆದ ತಕ್ಷಣ ಎತ್ಬಿಡಬೇಕು, ಇಲ್ಲ ಅಂತಂದರೆ ಫುಲ್ ಸೀದೋಗ್ಬಿಡುತ್ತೆ. ಅಂತೂ ಇಂತೂ ಮಾಡಿ ಮುಗಿಸ್ದೆ. ಎರಡು ಗಂಟೆ ಆಯಿತು ಇವನ್ನೆಲ್ಲ ಮಾಡಿ ಮುಗಿಸೋದ್ರೊಳಗೆ. ಏನು ಮಾಡೋದು, ಮಾಡಲೇಬೇಕಲ್ವಾ. ನೋಡಿ, ಇದು ಕಜ್ಜಾಯ, ಇದು ಒಬ್ಬಟ್ಟು. ನೆಕ್ಸ್ಟ್ ಊರಿಗೆ ಹೋಗ್ಬೇಕಂತಾನೆ ಇವತ್ತು ಮಾರ್ನಿಂಗ್ ಶಿಫ್ಟ್ ಡ್ಯೂಟಿಗೆ ಬೇರೆ ಬಂದಿದ್ದೀನಿ. ಬಿಸಿನೀರು ಕುಡಿದಿಲ್ಲ ಅಂತ ಅಂದರೆ ಇವತ್ತು ನನಗೆ ಡೇನೇ ಕಂಪ್ಲೀಟ್ ಆಗಲ್ಲ. ಸರಿ, ಬಿಸಿನೀರು ಕಾಯಿಸ್ಕೊಳ್ಳೋಣ ಅಂತ ಕೆಟಾಲಿದೆ ಲ್ಯಾಬಲ್ಲೊಂದು, ಅದರಲ್ಲಿ ನೀರು ತಗೊಬಂದು ಬಿಸಿನೀರು ಕಾಯಕ್ಕಿಟ್ಟೆ.
ಪೇಷಂಟ್ ಯಾರೂ ಇರಲಿಲ್ಲ ಅವತ್ತು. ನಾನು ಮಾರ್ನಿಂಗ್ ಶಿಫ್ಟ್ ಬಂದಾಗ ಆಲ್ಮೋಸ್ಟ್ ಯಾವ ಪೇಷಂಟ್ ಕಡಿಮೆನೇ. ಕೂತ್ಕೊಂಡೆ, ಗ್ಲಾಸ್ ತೊಗೊಬಂದು ಕೂತ್ಕೊಂಡು ಬಿಸಿನೀರು ಹಾಕೊಂಡು ಕುಡ್ದೆ. ತುಂಬ ಚಳಿಯಪ್ಪ, ಬರೋಕ್ಕೆ ಆಗಲ್ಲ ಮಾರ್ನಿಂಗ್ ಶಿಫ್ಟು. ಆದ್ರೂ ಹಿಂಸೆಯಿಂದ ಬಂದೆ. ಯಾಕೆ ಅಂತಂದರೆ ಊರಿಗೆ ಹೋಗ್ಬೇಕಲ್ಲ ಅನ್ನೋ ಒಂದು ಕಾರಣಕ್ಕೆ. ಬಿಸಿನೀರು ಕುಡಿದ ತಕ್ಷಣ ಏನೋ ಒಂಥರ ಸಮಾಧಾನ ಆಯಿತು. ನೆಕ್ಸ್ಟು ಬಿಸಿನೀರು ಕುಡಿದು ಸ್ವಲ್ಪ ಹೊತ್ತಿಗೆ ಮನೆಯಿಂದನೇ ಕಾಫಿ ಕೂಡ ತಂದಿದ್ದೆ. ಯಾಕೆಂದರೆ ಅಷ್ಟು ಬೇಗ ಇಲ್ಲಿ ಯಾವುದು ಹುಡುಗರು ಬರಲ್ಲ ಕಾಫಿ ತರಿಸ್ಕೊಳ್ಳೋಣ ಅಂತ ಅಂದರೆ. ಸೊ ಮನೆಯಿಂದನೇ ಕಾಫಿ ತಂದಿದ್ದೆ ಫ್ಲಾಸ್ಕ್ ಹಾಕ್ಕೊಂಡು. ನನಗಂತೂ ಕಾಫಿ ಟೀ ಎರಡೂ ಇಷ್ಟ, ಜಾಸ್ತಿ ಟೀ ಇಷ್ಟ. ಕಾಫಿ ಕುಡ್ದಿಲ್ಲ ಅಂತಂದರೆ ಅವತ್ತಿನ ದಿನ ಕಂಪ್ಲೀಟೇ ಆಗಲ್ಲ. ಬೆಳಗ್ಗೆ, ಸಂಜೆ, ಮಧ್ಯಾಹ್ನ ಎಲ್ಲ ಕಾಫಿ ಕುಡಿತಾನೇ ಇರ್ತೀನಿ. ಪದೇ ಪದೇ ಕೊಟ್ಟರು ಏನು ಬೇಡ ಅನ್ನಲ್ಲ, ಒಟ್ನಲ್ಲಿ ಕುಡಿತೀನಿ. ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಹೋದೆ, ಫ್ರೆಶ್ ಅಪ್ ಆದೆ ಕೂಡ. ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಲಗೇಜ್ ಎಲ್ಲ ಪ್ಯಾಕ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಬಸ್ ಸ್ಟಾಪಿಗೆ ಡ್ರಾಪ್ ಮಾಡಿಸ್ಕೊಳ್ಳೋಣ ಅಂತ. ಮಂಜು ಏನು ಬಂದಿಲ್ಲ ಕರ್ಕೊಂಡು ಹೋಗೋಕ್ಕೆ, ನಾವೇ ಹೋಗ್ತಾಯಿದ್ವಿ. ನೋಡಿ ನಮ್ಮ ನಿಧಿ ಡ್ಯೂಟಿಗೆ ಬಿಡೋಕ್ಕೂ ಡೈಲಿ ಬರ್ತಾಳೆ, ಊರಿಗೆ ಹೋದ್ರೂ ಬಿಡೋಕ್ಕೆ ಬರ್ತಾಳೆ. ಒಟ್ಟಿನಲ್ಲಿ ನಾನು ಎಲ್ಲಿಗೆ ಹೋದರೂ ನಿಧಿ ಬಿಡೋಕ್ಕೆ ಬರ್ತಾಳೆ. ಅಂತೂ ಇಂತೂ ಬಸ್ ಸಿಕ್ತು, ಬಸ್ ಹತ್ಕೊಂಡ್ವಿ. ನಮ್ಮ ರಿಷಿ ಬಸ್ ಹತ್ತತಿದ್ದಂಗೆ ಫುಲ್ ನಿದ್ದೆಗೆ ಹೋದರು, ಬೆಳಗ್ಗೆಯಿಂದ ನಿದ್ದೆ ಮಾಡಿರಲಿಲ್ವಂತೆ. ಅಪ್ಪ ನಮ್ಮೂರಿಗಂತೂ ಎರಡೆರಡು ಬಸ್ ಹತ್ತಿ ಇಳಿಬೇಕು, ಸಾಕಾಗೋಯ್ತು. ಹುಣಸೂರು ರೀಚ್ ಆದ್ವಿ. ಮಂಜು ಬಂದು ಕಾಯ್ತಾಯಿದ್ರು. ಆರ್ಯನೂ ಕೂಡ ಬಂದಿದ್ದ ಮಂಜು ಜೊತೆಗೆ. ಹಾಯ್ ಮಾಡಿ ಪಾಪುನ ಎತ್ಕೊಂಡ್ರು. ನಾನು ಸರಿ ಪಾಪಂಗೆ ಕೊಟ್ಬಿಟ್ಟು ಸಾಕಾಗೋಯ್ತು, ಕಾರೊಳಗಡೆ ಹೋಗಿ ಕೂತ್ಕೊಂಡೆ. ಖಂಡಿತವಾಗ್ಲೂ ಈ ಪಾಪುನ ಕರ್ಕೊಂಡು ಊರಿಗೆ ಹೋಗೋದಿದೆಯಲ್ಲ, ತುಂಬ ರಿಸ್ಕ್ ಅಂದರೆ ರಿಸ್ಕ್ ಇದು. ಸರಿ ಮನೆ ಕಡೆ ಹೋಗೋಣ ಅಂತ ಹೊರಟ್ವಿ. ಏನಂತ ಅಂದರೆ ನಮ್ಮ ಹುಣಸೂರಲ್ಲಿ ಭಾನುವಾರ ಹನುಮ ಜಯಂತಿನ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಫುಲ್ ಕ್ರೌಡು, ರೋಡೆಲ್ಲ ಬ್ಲಾಕ್ ಮಾಡಾಕಿದ್ರು, ಎಲ್ಲೂ ಹೋಗೋಕೆ ಜಾಗ ಇರಲಿಲ್ಲ. ಇಲ್ಲಿ ಪಾನಕ ಕೊಡ್ತಿದ್ರು. ಮಂಜುಗೆ ಹೇಳ್ದೆ ಪಾನಕ ಇಸ್ಕೊಡಿ, ಕುಡಿಬೇಕಂತ ಆಸೆ ಆಗ್ತಿದೆ ಅಂತ. ಅವರು ಜನ ನೋಡ್ಬಿಟ್ಟೆ ಬೇಡ ಅಂತ ಮನೆಗೆ ಕರ್ಕೊಂಡು ಹೋಗ್ಬಿಟ್ರು, ನಿಂತ್ಕೊಳ್ಳೋಕ್ಕಾಗಲ್ಲ ಬಿಸಿಲಲ್ಲೆಲ್ಲ ಅಂತ. ನೋಡಿ ಇಷ್ಟೊಂದು ಕ್ರೌಡು, ಆಲ್ಮೋಸ್ಟ್ ರೋಡೆಲ್ಲ ಬ್ಲಾಕ್ ಆಯಿತು. ಅಂತೂ ಇಂತೂ ಮನೆಗೆ ರೀಚ್ ಆದ್ವಿ. ನಾನು ಫ್ರೆಶ್ ಅಪ್ ಆದೆ. ಪಾಪ ಆಟಾಡ್ತಾ ಇದ್ದಾನೆ ಅವ್ರ ಅಪ್ಪನ ಜೊತೆ. ಅವರಪ್ಪ ಅವನಿಗೆ ಹಣ್ಣು ಬಿಡಿಸಿ ತಿನ್ನಿಸ್ತಾ ಇದ್ದಾರೆ, ದಾಳಿಂಬೆ ಹಣ್ಣು.
ಅವ್ನು ರೋಡಿಗೆ ಹೋಗ್ತಾನೆ ಪದೇ ಪದೇ ಆಟ ಆಡೋಕ್ಕೆ. ಹೋಗಿ ಕರೆದು ಕರೆದು ಸಾಕಾಗೋಗುತ್ತೆ. ಕರ್ಕೊಂಬಂದು ಒಳಗಡೆ ಬಿಟ್ಕೊಂಡ್ರು ಮತ್ತೆ ಓಡೋಗ್ತಾನೆ ರೋಡಿಗೆ. ನನಗೆ ಬೇರೆ ಭಯ, ಅಲ್ಲಿ ಚರಂಡಿ ಇದೆ ಒಂದು, ಅಲ್ಲಿ ಬಿದ್ದುಬಿಡ್ತಾನೆ ಅಂತ. ಅಡುಗೆ ಎಲ್ಲ ಅಮ್ಮನೇ ಮಾಡಿದರು, ಪೂಜೆಗೂ ರೆಡಿ ಮಾಡಿದರು. ಫಸ್ಟು ರಿಷಿಗೆ ಫ್ರೆಶ್ ಅಪ್ ಮಾಡಿ ಕರ್ಕೊಂಡೋಗಿ ಅವ್ರ ಅಜ್ಜಿಗೆ ಹತ್ರ ಬಿಟ್ಟೆ. ಪೂಜೆ ಮಾಡಿಸ್ತಾ ಇದ್ದಾರೆ ನೋಡಿ. ನನ್ನ ಮಗ ಪುಟ್ಟ ಕೈಲಿ ಅವ್ರ ತಾತಂಗೆ ಎಷ್ಟು ಚೆನ್ನಾಗಿ ಪೂಜೆ ಮಾಡ್ತಾ ಇದ್ದಾನೆ ಅಂತ. ನನ್ನ ಮಗ ಗಂಟೆ ಅಳ್ಳಾಡ್ಸೋದೇ ನೋಡಿರಲಿಲ್ಲ. ಅವನಿಗೇನೋ ಒಂಥರ ಖುಷಿ, ಅದೇ ತಗೊಂಡು ಪದೇ ಪದೇ ಅಳ್ಳಾಡ್ಸೋದು. ಯಾರು ಎಷ್ಟು ಏನಾದರೂ ಪೂಜೆ ಮಾಡಿ ನಾನು ಬರೀ ಗಂಟೆ ಅಳ್ಳಾಡಿಸ್ತೀನಿ ಅಂತ ಮಾಡ್ತಾ ಇದ್ದ. ಮಂಜು ಅವರಪ್ಪ ನಾನು ಮದುವೆಗಿಂತ ಮುಂಚೆನೇ ತೀರೋಗಿದ್ರು. ನಾನು ಇದುವರೆಗೂ ಅವರನ್ನು ನೋಡಿಲ್ಲ. ಮಂಜು ನಮಗೆ ರಿಲೇಷನ್ನೇ, ಸ್ವಲ್ಪ ದೂರದ ರಿಲೇಷನ್ನು. ಆದರೆ ನಾನು ಅವ್ರ ಫ್ಯಾಮಿಲಿ ಬಗ್ಗೆ ಏನೂ ಗೊತ್ತಿಲ್ಲ. ಆಫ್ಟರ್ ಮ್ಯಾರೇಜ್ ಅಷ್ಟೇ ನಾನಿವಾಗ ನೋಡ್ತಾ ಇರೋದು. ಬಟ್ ಎಲ್ಲ ಹೇಳ್ತಾರೆ ತುಂಬ ಒಳ್ಳೆಯವರು ಅಂತ. ಅವ್ರು ಇದ್ದಿದ್ರೆ ಚೆನ್ನಾಗಿರೋದಂತನೂ ಕೂಡ ಅನಿಸುತ್ತೆ. ನಾನು ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಬಂದೆ ಪೂಜೆ ಮಾಡೋಣ ಅಂತ. ನನಗೆ ವಿಭೂತಿ ಇಡೋಕ್ಕೆ ಬರಲ್ಲ. ಇವ್ರ ಮನೆ ದೇವರು ಶಂಭುಲಿಂಗೇಶ್ವರ ಆಗಿರೋದ್ರಿಂದ ಎಲ್ಲ ಹಬ್ಬದಲ್ಲೂ ಏನೇ ಮಾಡಿದ್ರೂ ವಿಭೂತಿನ ಹಾಕೋಬೇಕು. ನನಗೆ ಯಾವಾಗಲೂ ಇಟ್ಕೊಳಕ್ಕೆ ಬರಲ್ಲ, ಮಂಜುನೇ ಇಡೋದು. ಸರಿ, ಪೂಜೆ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದೆ. ನನಗನ್ಸೋದು ಮಂಜು ಅವ್ರ ಅಪ್ಪನ ತುಂಬ ಮಿಸ್ ಮಾಡ್ಕೊತಾರೆ ಅಂತ ಅನ್ಸುತ್ತೆ. ಇವತ್ತಿಗೆ ಫೋರ್ತ್ ಇಯರ್ ಆಯಿತು ಅವ್ರ ಅಪ್ಪನ್ನ ಕಳ್ಕೊಂಡು. ಬಟ್ ಸಮ್ಟೈಮ್ಸ್ ಯಾವಾಗಲೂ ಅವ್ರ ಅಪ್ಪನ ನೆನೆಸ್ಕೊಂಡಾಗೆಲ್ಲ ಅಪ್ಸೆಟ್ ಆಗಿಬಿಡ್ತಾರೆ, ಏನೂ ಮಾಡೋಂಗಿಲ್ಲ. ನಾನು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಪೂಜೆ ಎಲ್ಲ ಮುಗಿದ್ಮೇಲೆ ಸ್ವಲ್ಪ ಹೊತ್ತು ಮನೆಯಿಂದ ಹೊರಗಡೆ ಕೂತ್ಕೊಳ್ಳೋಣ ಅಂತ ಹೋದ್ವಿ. ಪೂಜೆ ಮುಗಿಸಿ ಬಂದ ತಕ್ಷಣ ಮಾರಯ್ಯ ಯಾಕೋ ಅಪ್ಸೆಟಾಗಿ ಕೂತ್ಕೊಬಿಟ್ರು ಅವ್ರ ಅಪ್ಪನ ನೆನೆಸ್ಕೊಂಡು. ಏನೂ ಮಾಡೋಕ್ಕಾಗಲ್ಲ. ಈ ಥರ ಮಂಜು ಕುತ್ಕೊಂಡಾಗೆಲ್ಲ ನನಗೂ ತುಂಬ ಸರಿ ಬೇಜಾರಾಗುತ್ತೆ. ಪ್ರತಿ ಸರಿನೂ ಅವ್ರಿಗೆ ಬೇಜಾರಾದಾಗ ಮಂಜು ಅವ್ರ ಅಪ್ಪನ ನೆನೆಸ್ಕೊತಾನೆ ಇರ್ತಾರೆ. ಮಂಜುಗೆ ಬೇಜಾರಾಗಬೇಡಿ, ಯಾವಾಗಲೂ ನಾವಿದ್ದೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದಾಗಿತ್ತು ಇವತ್ತಿನ ನನ್ನ video. Please like, share, comment ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.